ಯಾವ್ಯಾವ ಬಂದ್ರವ್ರು? ಬಾಬರ್ ಬಂದ, ಗಜನಿ ಬಂದ, ತುಗಲಕ ಬಂದ. ಏ ನಾವು ಯಾವ ನಾಲಾಯಕ ಬರ್ದ ಗೊತ್ತಿಲ್ಲ, ಅವರೆಲ್ಲ ದೇಶ ಪ್ರೇಮಿಗಳಂತ ಬರೆದು ಬಿಟ್ರು. ನಮ್ಮ ಹುಡುಗರೆಲ್ಲ ಅವ್ರ ಬಾಯ್ಪಾಠ ಮಾಡಿದ್ರೆ ಅದೇ ಕುಡ್ಸಿಲ್ಲ. ಯಾಕಂದ್ರೆ ವಿಶ್ವದಲ್ಲಿ ಯಾವುದೂ ಶಿಕ್ಷಣ ಗೊತ್ತಿದ್ದಿದ್ದಿಲ್ಲ. ನಳಂದ, ಕಾಶಿ, ತಕ್ಷಶಿಲಾ ಹುಟ್ಟಿದಂತ ಶಿಕ್ಷಣ, ಲಕ್ಷಾಂತರ ಗ್ರಂಥಗಳು ಬಂದಿದ್ದು ಈ ದೇಶದಲ್ಲೇ. ನಮ್ಮ ದೇಶದಾಗ ಕಲ್ತಂತ ಚೀನಾ ಹುಯೆನ್ ಸಾಂಗ್ ಇಲ್ಲಿಂದ ಓದಿದರೆ ಎಲ್ಲಾ ದೇಶದವ್ರು ಇಲ್ಲಿ ಬಂದು ಕಲ್ತಿದ್ದಾರೆ. ಆದ್ರೆ ಇವತ್ತು ನಾವು ಬೇರೆ ಕಡೆ ಹೊಂಟಿದ್ವಿ. ಅದೇನು ಕಲ್ತಿದ್ದ ನಳಂದ ವಿಶ್ವವಿದ್ಯಾಲಯ ಏನ್ ಅವಾಗ ಹೋಯ್ತು, ಅಲ್ಲಿ ಹಿಡಿದ ನಮ್ಮ ಸಂಸ್ಕೃತಿ ವಿಕೃತಿ ಆಗಕ್ ಪ್ರಾರಂಭವಾಯ್ತು. ಯಾವಾಗ ಪ್ರಾರಂಭವಾಯ್ತು ಅವಾಗ ಚಾಲು ಆಯ್ತು ನೋಡ್ರಿ. ಯಾವ್ಯಾವ ಬಂದ್ರವ್ರು? ಬಾಬರ್ ಬಂದ, ಗಜನಿ ಬಂದ, ತುಗಲಕ ಬಂದ, ಶಹಜಾನ್ ಬಂದ, ಆದಿಲ್ ಶಾ ಬಂದ. ಈ ಏನು ಎಲ್ಲಾ ಲಪಂಗಗಳು ಬಂದ್ರು, ಈ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಿದ್ರು. ಇಂಥ ಲುಚ್ಚಾಗಳು ಇನ್ನೂ ಅದಾರ. ಅವ್ರು ಹಾದಾರು ಹಾದ್ರ ಅವ್ರ ಮಣ್ಣಂತೂ ನಾನ ಕೊಟ್ಟಾನೆ, ಇನ್ನೇನು ಉಳ್ದಾರಲ್ಲ ಇವನು ಮಣ್ಣು ನಾನೇ ಕೊಡ್ತಾನ, ಅದಕ್ಕ ನಾನು ಹುಟ್ಸ್ಯಾನ, ಅದಕ್ಕಾಗಿ ನಾವು ಬಂದದ್ದು. ಯಾಕೆಂದ್ರೆ ಅಂತ ದೇಶದಾಗ ನಾವು ಹುಟ್ಟೆ. ಯಾಕೆಂದ್ರೆ ಈ ದೇಶದಲ್ಲಿ ಸಂಗೊಳ್ಳಿ ರಾಯಣ್ಣ ಹುಟ್ಟಲಿಲ್ಲ ಅಂದ್ರ ಸ್ವತಂತ್ರಕ್ಕಾಗಿ ಸಾಮಾನ್ಯ ಪ್ರಾಣ ಕೊಟ್ಟಂತವ್ರು ಎಷ್ಟಂದ್ರ ಲಕ್ಷಾಂತರ ಮಂದಿ ಪ್ರಾಣ ಕೊಟ್ಟಿದ್ದಾರೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಸಾವರ್ಕರ್ ಅಂತವ್ರು ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಒಬ್ರಲ್ಲ ಇಬ್ರಲ್ಲ. ಆದ್ಮೇಲೆ ಯಾವಾಗ ಗಜನಿ ಬಂದ, ಗೋರಿ ಬಂದ, ತುಗಲಕ ಬಂದ, ಅವರೆಲ್ಲ ಆಡಳಿತ ಇಲ್ಲಿಯ ಸಂಪತ್ತನ್ನ, ಇಲ್ಲಿಯ ಮಂದಿರಗಳನ್ನೆಲ್ಲ ನಾಶ ಮಾಡಿದ್ರು, ಎಲ್ಲಾ ಸಂಸ್ಕೃತಿಯನ್ನು ಕೆಡಿಸಿದ್ರು. ಇವತ್ತು ನಮ್ಮ ಯುವಕರಿಗೆ ಯಾರ್ಯಾರ ಆದರ್ಶಪ್ಪ? ಯಾರ್ಯಾರ ಆದರ್ಶರೇ? ಅರೇ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಋತಿಕ್ ರೋಷನ್, ಇವರೆಲ್ಲ ಹಲ್ಕಟ್ರದಾರ. ನಿಮ್ಗೇನು ಪಾಪ ಮಣ್ಣು ಗೊತ್ತಾ? ಬೇಕಾದ್ರೆ ನೋಡ್ರಿ, ಅವ ಯಾವ ಅಮೀರ್ ಖಾನ್ ಎಷ್ಟು ಮದುವೆ ಆದಪ್ಪ ಅವ? ಇಬ್ಬರು ಹಿಂದೂ ಹೆಣ್ಣು ಹುಡುಗ್ಯಾರ. ನೀವು ಯಾರ್ಯಾರು ಹೆಣ್ಣು ಹೆಣ್ಣು ಹುಡುಗ್ಯಾರ ಮುಸ್ಲಿಂ ಹಾಕಿರ ನಿಮ್ಮ ಹೆಸರಟ್ಟ ಬದಲು ಮಾಡ್ಕೋಬೋದ. ಹುಟ್ಟುವಂತ ಮಕ್ಕಳೆಲ್ಲ ಬಾಬರ ಆಗ್ಬಿಡ್ತಾರ. ವಿಚಾರ ಮಾಡಿ ಯಾರನ್ನಾಗಬೇಕು ಲಗ್ನ. ಹಾ, ಅವ್ ರಾಮ ಅದಾನು ಏನ್ ಈ ತುಗಲಕನಂತವ್ರದಾರು ವಿಚಾರ ಮಾಡ್ಕೋರಿ. ಅಂತ ದೇಶದಲ್ಲಿ ಆತ್ಮೀಯರೇ ಸಂಸ್ಕೃತಿ ಹಿಂಗೈತಂದ್ರ ಈ ದೇಶವನ್ನು ಕಟ್ಟಬೇಕಾದ್ರೆ ಎಷ್ಟು ಜನ ಪ್ರಾಣ ಕೊಟ್ಟಿದಾರ. ಅಂತ ಪ್ರಾಣ ಕೊಟ್ಟವ್ರ ಇವತ್ತು ನಾವೆಲ್ಲರೂ ಬೇರೆ ಬದಲಾವಣೆ ಮಾಡಿದಂದ್ರ ನಾವು ಒಬ್ರು ದೇಶದ್ರೋಹಿಗಳಾಗ್ತೀವಿ. ಅಂತ ದೇಶದಲ್ಲಿ ವಿಚಾರ ಮಾಡ್ರಿ. ಅವಾಗ ಏನು ಬಂದ್ರು, ಬಂದಂತ ಆಡಳಿತ ಹತ್ತೊಂಬತ್ ನೂರ ನಲವತ್ತೇಳರ ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕ ಮೇಲೆ ನಮ್ಮಲ್ಲಿ ಸಂಸ್ಕೃತಿ ಪ್ರಾರಂಭವಾಯ್ತು. ಶಾಲೆಗಳು ಬಂದು, ಶಾಲ್ಯಾಗ ಪುಸ್ತಕಗಳು ಬಂದು, ಪುಸ್ತಕಗಳು ಎಂತವು ಬಂದು ಅಂದ್ರ ಏನ್ ಕಲಿಸ್ರಂದ್ರ ಆಗಿನ ಹಿಡಿದು ಇಲ್ಲಿವರೆಗೆ ಎಲ್ಲಾ ನಮ್ಮ ಶಾಲಿ ಶಿಕ್ಷಕರ ಯಾರು ಅದಾರೇನು ಮತ್ತ ಯಾಕೆ ಹೇಳಕತ್ತೇನಂದ್ರ ನಮ್ಮ ಶಾಲೆ ಶಿಕ್ಷಕರಿಗೆ ಗೊತ್ತಿಲ್ಲ ಅವ್ರು ಏನು ಪಾಠ ಮಾಡಕತ್ತಾರಂದ್ರ ಏನು ಬಾಬರ, ಏನು ಗಜನಿ, ಏನು ಗೋರಿ, ಏನ್ ನಾವು ಯಾವ ನಾಲಾಯಕ ಬರ್ದ ಗೊತ್ತಿಲ್ಲ, ಅವರೆಲ್ಲ ದೇಶ ಪ್ರೇಮಿಗಳಂತ ಬರೆದು ಬಿಟ್ರು. ನಮ್ಮ ಹುಡುಗರೆಲ್ಲ ಅವ್ರ ಬಾಯ್ಪಾಠ ಮಾಡಿದ್ರೆ. ಏ ತಾಜ್ ಮಹಲ್ ಯಾರು ಕಟ್ರಿಪ್ಪ? ಆ ಹಂಪಿ ಯಾರು ಕಟ್ರು? ನಿಮ್ಮನ್ನ ಹೋದ ಪಾಕಿಸ್ತಾನಕ್ಕೆ ಬಿಟ್ಟು ಬರವನ್ನ. ಅರೇ ಆ ತಾಜ್ ಮಹಲ್ ಗೋಲ್ಗುಂಟ ಯಾರು ಕೊಟ್ರು ಬಾಯ್ಪಾಟ್? ಯಾಕೆ ಬಾಯ್ಪಾಟ್ ಮಾಡ್ರಂದ್ರ ನಮ್ಮ ಪುಸ್ತಕನಾಗ ನಮ್ಮ ಮಕ್ಕಳೆಲ್ಲ ತಾಜ್ ಮಹಲ್ ಕಟ್ಟಿದವ್ರು ಬಾಯ್ಪಾಟ್ ಮಾಡಿದ್ರು, ಗೋಲ್ ಗುಂಟ ಬಾಯ್ಪಾಟ್ ಮಾಡಿದ್ರು. ನಾ ವಿಚಾರ ಮಾಡಿ ಬಿಜಾಪುರದಾಗ ಗೋಲ್ ಗುಂಟ ಕಟ್ಟಿದವ ಯಾವ? ಯಾವ ಲಪ್ಪನ್ ಕಟ್ಟಿರು? ಯಾವ ಆದಿಲ್ ಶಾ ಕಟ್ಟಿದಲ್ಲ? ಆತ್ಮೀಯರೇ, ಯಾಕ ಅದನ್ನ ಕಟ್ಟ್ಯಾನ? ಎಷ್ಟ್ ಸಲ ಒದರ್ತಿರದು? ಆ ಆ ಮಂಗ್ಯಾನ ಮಗ ಒಂದ ಸಲ ಕೇಳಿಸ್ತಿದ್ದು. ಆ ಅದಕ್ಕ ಹೇಳ್ತಾನವ, ವಿಜಾಪುರದಾಗ ಇಜಾರದವ್ರು ಬಾಳ, ವಿಜಾಪುರದಾಗ ಇಜಾರದವ್ರು ಬಾಳ. ಆ ಇಜಾರದವ್ರು ಒಂದ ಸಲ ಕೇಳ್ಸಂಗಿಲ್ಲತ್ತ, ಏಳು ಸಲ ಒದರ್ಬೇಕತ್ತಲ್ಲ.
ಜೈ ಶ್ರೀರಾಮ್.
ಎಷ್ಟ್ ಸಲ ಒದರ್ತಾರೆ ಅವರು? ಆ ನೀವ್ ಹೆಂಗ್ ಗುಡಿಗೆ ಹೋಗ್ತೀರಿ? ಅದೇ ನಮ್ಮ ಶಾಲಾ ಶಿಕ್ಷಣದಾಗ ಬರೇ ಗಜನಿ ಗೋರಿ ತುಗಲಕ್ಕಿ ಇವ್ರೆಲ್ಲ ಬಾಯ್ಪಾಟ್ ಮಾಡ್ರ. ನಮ್ಮ ಶಾಲೆ ಮಾಸ್ತರ್ಗಳು ದೋತ್ರ ಉಟ್ಕೊಂಡು ಹೋಗ್ತಿದ್ವಿ ಎಲ್ಲ. ಅವೇನೇನು ಬರದು ಯಾವ ಬರ್ದು ಕಳಿಸ್ಬಿಟ್ಟ, ಇವು ನಮ್ ದೋತ್ರ ಉಟ್ಕೊಂಡು ಎಲ್ಲಾ ಮಾಸ್ತರ್ಗಳು ಅದನ್ನ ಬರದ್ರ ನಮ್ಮ ಶಾಲ್ಯಾಗ ಮಕ್ಕಳೆಲ್ಲ ಅದನ್ನ ಬಾಯ್ಪಾಟ್ ಮಾಡ್ರ. ಒಂದಲ್ಲ, ಈಗಾದ್ರೂ ನೋಡಿ, ಈಗಾದ್ರೂ ಶಿವಾಜಿ ಬಗ್ಗೆ ಅರ್ಧ ಪೇಜ್ ಅವನ ಬಗ್ಗೆ ಚರಿತ್ರೆ ಅದ, ಅರ್ಧ ಪೇಜ್ ಅವನ ಚಿತ್ರ ಅದ. ಮುಂದೆ ಶಿವಾಜಿನೇನೋ ಗೊತ್ತಿಲ್ಲ, ಸಂಭಾಜಿನೇನೋ ಗೊತ್ತಾಗಂಗಿಲ್ಲ, ಸಂಗೊಳ್ಳಿ ರಾಯಣ್ಣ ಗೊತ್ತಿಲ್ಲ. ಅರೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಸಿಖ್ಖರನ್ನು ನರ್ಮೇದ ಯಾತ್ರೆಯಲ್ಲಿ ತೊಡಗಿರಲ್ಲ ಅಂತ ಈ ವಾತಾವರಣದ ರಾಜ್ಗುರು, ಸುಖದೇವ್, ಭಗತ್ ಸಿಂಗ್, ಸಾವರ್ಕರ್ ಅಂತ ಇತಿಹಾಸವನ್ನು ಬರೆಯಕ್ಕಾಗಲಿಲ್ಲ. ಸಾವರ್ಕರ್ ದೇಶದ್ರೋಹಿ ಅಂತ ತಿಳ್ಕೊಂಡ ಇವತ್ತು ನಮ್ಮ ಎಲ್ಲಾ ನಾಯಕರು ಹೇಳಕತ್ತಿದಾರ. ಆತ್ಮೀಯರೇ, ಆವ ಜೋರ ದೇಶದ್ರೋಹಿ ಇದ್ರ ಭಾರತಕ್ಕೆ ಯಾಕೆ ಪ್ರಾಣ ಕೊಡ್ಬೇಕ? ವಿದೇಶದಾಗ ಕಾಳಾಪಾಣಿ ಶಿಕ್ಷೆ ಯಾಕೆ ತಗೋಬೇಕ? ಅಂಡಮಾನ್ ನಿಕೋಬಾರ್ ಜೈಲಿನಲ್ಲಿ ಇಬ್ರು ಅಣ್ಣ ತಮ್ಮ ಜೈಲಿನಲ್ಲಿ ಇದ್ಕೊಂಡು ಬದುಕು ಯಾಕೆ ಸಾಗಿಸ್ಬೇಕಾಗಿತ್ತ? ಅಲ್ಲೇ ಪ್ರಾಣ ಬಿಡ್ಬೇಕಾಗಿತ್ತ? ಅಂತವ್ರು ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿದಾರ. ಅಂತವ್ರಿಗೋಸ್ಕರ ನಾವೆಲ್ಲ ಬದುಕಬೇಕಾಗಿಲ್ಲ. ಬಾಯ್ಪಾಟ ನಾವ್ ಮಾಡಿ ಮಾಡಿ ಏನಾಗಿದೆ ಅಂದ್ರ ಇವತ್ತು ಆತ್ಮೀಯರೇ ಯಾಕೆ ಚಾಲು ಆಯ್ತಂದ್ರ ಅವ್ರದೆಲ್ಲಾನು ಹೋಯ್ತು. ಇವತ್ತು ನಮಗೆ ಏನ್ ಚಾಲು ಆಗ್ಯದ? ರಾಮ ಮಂದಿರ. ಐದು ನೂರು ವರ್ಷಗಳ ಸಂಘರ್ಷ ನಮ್ಮ ದೇಶದಾಗ ರಾಮನ ಮಂದಿರ ಕಟ್ಟ ಐದು ನೂರು ವರ್ಷ ಎಂತ ನಾವು ನಮ್ಮ ಜೀವನ ಇರ್ಬೇಕು ಹೇಳಿ.
ಅರೇ, ನಮ್ಮ ದೇಶದಾಗ ನಮ್ಮ ಜಾಗದಾಗ ನಾವೊಂದು ಗುಡಿ ಕಟ್ಟಾಕ.